ನಮಸ್ತೆ, ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ತಾ ಇರುವಂತಹ ಬೇಳೆಕಾಳು ಉದ್ದು, ಉದ್ದಿನಕಾಳು, uddinabele ಅಂತ ಕರಿತೀವಿ. ಸಾಮಾನ್ಯವಾಗಿ ಇದನ್ನು ನಾವು ಇಡ್ಲಿ, ದೋಸೆ ಮಾಡೋದಕ್ಕೆ ಅಂತ ಉಪಯೋಗ ಮಾಡ್ತೀವಿ. ಇದರಲ್ಲಿರುವಂತಹ ಪೋಷಕಾಂಶಗಳು ಏನು, ಯಾವ್ಯಾವ ರಾಜ್ಯದಲ್ಲಿ ಬೆಳೆಯುತ್ತೆ ಎಲ್ಲಾನು ನಾನೀಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಉದ್ದು ಇದನ್ನು black gram ಅಂತಲೂ ಅಂತಾರೆ. ಇನ್ನು ವೈಜ್ಞಾನಿಕ ಹೆಸರಲ್ಲಿ ಅಥವಾ ಬೇರೆ ಹೆಸರಲ್ಲಿ ವಿಘ್ನ ಮೂಂಗೋ ಅಂತ ಕರೀತಾರೆ. ನಮ್ಮ ಭಾರತ ಉಪಖಂಡ ಅಂತ ಕರೆಯಲ್ಪಡುತ್ತೆ. ಇದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಈ ಉದ್ದು ಕೂಡ ಈ ಉಪಖಂಡದ ಬೆಳೆ. ಈ ಉದ್ದು ವಿಶ್ವದ ಇತರ ದೇಶಗಳಿಗೆ ಭಾರತದಿಂದ ಹರಡಿದೆ. ಭಾರತದಲ್ಲಿ ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಪಂಜಾಬ್, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳ, ಕರ್ನಾಟಕ ಹಾಗೆ ಆಂಧ್ರ ಪ್ರದೇಶಗಳಲ್ಲಿ ಹೆಚ್ಚಾಗಿ ಬೆಳೀತಾರೆ. ಭಾರತೀಯ ಅಡುಗೆಯಲ್ಲಿ ಉದ್ದು, ಉದ್ದಿನ ಕಾಳು ತುಂಬಾ ಪ್ರಮುಖ ಸ್ಥಾನವನ್ನು ಗಳಿಸಿದೆ. ಇನ್ನು ಆಯುರ್ವೇದ ವೈದ್ಯಕೀಯ ಶಾಸ್ತ್ರದಲ್ಲಿ ಸಹ ಈ ಉದ್ದನ್ನು ಬಳಸ್ತಾರೆ. ಇನ್ನು ಇದರಲ್ಲಿ ಇರುವಂತಹ ಪೋಷಕಾಂಶಗಳು ಯಾವ್ಯಾವು ಅಂತ ಅಂದರೆ, ನೂರು ಗ್ರಾಂ ಉದ್ದಿನಲ್ಲಿ ಸುಮಾರು ಮುನ್ನೂರ ನಲವತ್ತೇಳು ಕಿಲೋ ಕ್ಯಾಲರಿ ಶಕ್ತಿಯನ್ನು ಕೊಡುತ್ತೆ. ಅರವತ್ತು ಗ್ರಾಂ ಕಾರ್ಬೋಹೈಡ್ರೇಟ್, ಇಪ್ಪತ್ನಾಲ್ಕು ಗ್ರಾಂ ಪ್ರೋಟೀನ್, ಒಂದು ಗ್ರಾಂ ಕೊಬ್ಬು, ಮುನ್ನೂರ ಎಂಬತ್ತೈದು ಮಿಲಿಗ್ರಾಂ ರಂಜಕ, ನೂರ ಐವತ್ನಾಲ್ಕು ಗ್ರಾಂ ಕ್ಯಾಲ್ಶಿಯಂ, ಹಾಗೆ ನಾಲ್ಕು ಗ್ರಾಂ ಕಬ್ಬಿಣ ಇರುತ್ತೆ. ಹಾಗೆ ಎರಡು ಗ್ರಾಂ ನಾರಿನಾಂಶ ಸಹ ಇರುತ್ತೆ. ಆಂಧ್ರದ ಕೆಲವು ಭಾಗಗಳಲ್ಲಿ ಮಾತ್ರ ಇಡೀ ಉದ್ದನ್ನು ಬೇಯಿಸಿ ತಿನ್ನೋ ಅಭ್ಯಾಸ ಇದೆ. ಆದರೆ ಭಾರತದಲ್ಲಿ ಹೆಚ್ಚಾಗಿ ಉದ್ದನ್ನು ಪ್ರಧಾನವಾಗಿ ಬೆಳೆಯೋದು, ಬೇಳೆ ಬಳಸೋದು ಬೇಳೆಯ ರೂಪದಲ್ಲೇ. ಇನ್ನು ಉದ್ದಿನ ಬೇಳೆಯನ್ನು ಯಾವ್ಯಾವ ತಿಂಡಿಗಳಲ್ಲಿ ಹೆಚ್ಚಾಗಿ ಬಳಸ್ತಾರೆ ಅಂತ ನೋಡೋಕ್ಕೋದ್ರೆ ಇಡ್ಲಿ, ದೋಸೆ, ಹಾಗೆ ಇದನ್ನು ರುಬ್ಬಿ ಉದ್ದಿನ ವಡೆ ಕೂಡ ಮಾಡ್ತಾರೆ. ಮತ್ತು ಉದ್ದಿನ ಹಪ್ಪಳ ಕೂಡ ಮಾಡ್ತಾರೆ. ಇದು ಸಹ ಭಾರತದ ಮತ್ತೊಂದು ಜನಪ್ರಿಯ ತಿನಿಸು ಅಂತ ಹೇಳ್ಬೋದು. ಪಂಜಾಬ್ ರಾಜ್ಯದಲ್ಲಿ ಉದ್ದಿನಿಂದ ಮಾಡುವಂತಹ ದಾಲ್ ಮಖಾನಿ ಇತ್ತೀಚೆಗೆ ದಕ್ಷಿಣ ಭಾರತದಲ್ಲೂ ಕೂಡ ತುಂಬ ಜನಪ್ರಿಯತೆಯನ್ನು ಗಳಿಸ್ತಾ ಇದೆ. ಪಶ್ಚಿಮ ಬಂಗಾಳದಲ್ಲಿ ಉದ್ದಿನಿಂದ ಬಿಲೀರ್ ದಾಲ್ ಅನ್ನುವಂತಹ ಸಾರನ್ನು ಸಹ ಮಾಡ್ತಾರೆ. ಉದ್ದಿನಲ್ಲಿರುವಂತಹ ಪ್ರೋಟೀನ್ ಪ್ರಮಾಣ ಉತ್ತಮವಾಗಿರುವಂತಹ ಕಾರಣ ಶರೀರದ ಸ್ನಾಯುಗಳನ್ನು ಉರಿಗೊಳಿಸಲು, ಅಂದರೆ ಶಕ್ತಿಯುತಗೊಳಿಸಲು ಉದ್ದನ್ನು ವಿಶೇಷವಾಗಿ ಬಳಸೋದು ತುಂಬಾ ಮುಖ್ಯ ಆಗುತ್ತೆ. ಉದ್ದಿನ ಕಾಳಲ್ಲಿ ಇರುವಂತಹ ನಾರಿನಂಶ ಮತ್ತು ಲೋಳೆ ಅಂಶ ಕೊಲೆಸ್ಟ್ರಾಲನ್ನು ನಿಯಂತ್ರಣ ಮಾಡೋದಕ್ಕೆ ತುಂಬಾ ಸಹಕಾರಿಯಾಗುತ್ತೆ. ಹಾಗಾಗಿ ಆಯುರ್ವೇದ ಚಿಕಿತ್ಸೆಯಲ್ಲಿ ಉದ್ದ ಉದ್ದಿನ ಕಾಳನ್ನು ಅಥವಾ ಉದ್ದಿನ ಬೇಳೆಯನ್ನು ವಿಶೇಷವಾಗಿ ಬಳಸ್ತಾರೆ. ಈ ಎಲ್ಲ ವಿಷಯಗಳು ನಿಮಗೆ ಸಹಾಯ ಆಗಿದೆ, ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ದಯವಿಟ್ಟು ನನ್ನ ವಿಡಿಯೋನ ಸಪೋರ್ಟ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಭೂಮಿ ತಾಯಿಗೆ ನನ್ನ ನಮನವನ್ನು ಸಲ್ಲಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಳನ್ನು ಬೆಳೆಸೋಣ, ಉಳಿಸೋಣ, ಬೆಳೆಸಿ ಉಳಿಸಿ ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.